ಅಪ್ಪಾಜಿ, ಅಣ್ಣನ ಅರಮನೆಯ ಪರಿಸ್ಥಿತಿಯನ್ನ ನೂರಾರು ತಲೆ ಕಂಡರು ಕೂಡಿ ಬಳಿದ ಮನೆತನ ನಮ್ಮದು. ಹಣ ಆಸ್ತಿ ಆಗಸದೆತ್ತಿದ್ದರು ದುರಾಸೆ ಇಲ್ಲದ ಜೀವನ ಮಾಡಿದ ಕುಟುಂಬ ನಮ್ಮದು. ಅಂತ ತುಂಬಿದ ಕುಟುಂಬವನ್ನ ಒಡೆಯಲು ಇಂದು ನಮ್ಮ ಮನೆಯಲ್ಲಿ ವಿಷಜಂತು ಒಂದು ಹುಟ್ಟಿ ಈ ಅಣ್ಣನ ಅರಮನೆ ಮಾನವನ್ನ ಹರಾಜು ಮಾಡ್ಬಿಟ್ಟಲ್ಲ ಅಪ್ಪಾಜಿ. ನಿನ್ನ ಕಿರಿಯ ಮಗ ಸೂರ್ಯ ಸತ್ತು ಬಿದ್ದಿದ್ದ ನನ್ನ ಹೆಂಡತಿಯ ಸಂಸ್ಕಾರಕ್ಕೆ ಅವಕಾಶ ಕೊಡದೆ ಪಾಲ್ ಬೇಕೇ ಬೇಕೆಂದು ಹಠ ಹಿಡ್ದ. ಆದ್ರೆ ನಾನು ಈ ಅಣ್ಣನ ಅರಮನೆ ಮಾನ ಹೋಗ್ಬಾರ್ದು ಅಂತ ಸಂಪೂರ್ಣ ಆಸ್ತಿನ ಬಿಟ್ಕೊಟ್ಬಿಟ್ಟೆ ಅಪ್ಪಾಜಿ, ಸಂಪೂರ್ಣ ಆಸ್ತಿ ಕೊಟ್ಬಿಟ್ಟೆ. ದೇವರೇ, ಈ ಅಣ್ಣನ ಅರಮನೆ ಅಂದ್ರೆ ಜೇನ್ಗೂಡಿದ್ದಂತೆ. ಈ ಜೇನ್ಗೂಡಿಗೆ ಕಲ್ಲೇಟು ಬೀಳದಂತೆ ನೀನೇ ನೋಡ್ಕೋಬೇಕು ತಂದೆ, ನೀನೇ ನೋಡ್ಕೋಬೇಕು.
ಆ ದೇವರಿಗೆ ದಾರಿ ತಪ್ಪಿಸೋ ಜಾಣ ನೀನು. ಇನ್ನು ಈ ನರ ಮನುಷ್ಯರು ನನಗೆ ಯಾವ ಲೆಕ್ಕ? ಶಿವಣ್ಣ, ನನ್ನ ಸೇಡಿನ ಕಿಡಿಗೆ, ನನ್ನ ಸೇಡಿನ ಕಿಡಿಗೆ ಸಿಕ್ಕಿ ನಿನ್ನ ಹೆಂಡತಿ ಸೇರಿದ್ಲು ಶಿವನ್ ಪಾದಕ್ಕೆ. ಇನ್ನು ನನ್ನ ಕುತಂತ್ರದ ಬಲೆಗೆ ಬೀಳುವ ನೀನು ಸೇರೋದು ಜೈಲಿಗೆ. ಶಿವ, ಈ ರೂಪಾಯಿ ರಾಜನ ಮೇಲೆ ನಾಣ್ಯ ತೂರಿ ಅವಮಾನ ಮಾಡಿದ ಗಳಿಗೆ ನಿನಗೆ ಶನಿಘಟ ಶುರುವಾಯ್ತು ಮಗನೇ. ಕಾದು ನೋಡಿ ಪ್ರೇಕ್ಷಕರೇ, ಈ ಖಳನಾಯಕನ ಕಾರಸ್ಥಾನವನ್ನ. ನನ್ನ ಆಸೆಗೆ ಸಮ್ಮತಿಸಿದ ಆ ಸೌಂದರ್ಯ ಚಟ.
ಮುಂದಿನ ಸನ್ನಿವೇಶದಲ್ಲಿ ಆ ಶಿವಣ್ಣನಿಗೆ ಕಣ್ಣಿನ ಪಟ್ಟ.
ನಮ್ಮ ಶಿವಣ್ಣ ಮಾವ ಓದಿದ್ ಸಾಕು, ಬೇಗ ಊರಿಗೆ ಬಾ ಅಂತ ಯಾಕೆ ಕರೆದಿರ್ಬೋದು? ನನ್ಗನ್ಸುತ್ತೆ ನನ್ನ ಸೂರ್ಯ ಮಾವನ ಜೊತೆ ನನ್ನನ್ನು ಮದುವೆ ಮಾಡೋದಕ್ಕೆ ಇರಬೇಕು. ನಮ್ಮ ಸೂರ್ಯ ಮಾವನ್ ನೆನ್ಸ್ಕೊಂಡ್ರೆ ಯಾವಾಗಲೂ ಕನ್ಸು ಕಾಣ್ತಾನೇ ಇರಬೇಕು ಅನ್ಸುತ್ತೆ. ಮಾವ, ಸೂರ್ಯ ಮಾವ.
ಕನಸು ಕಾಣುವ ವಯಸ್ಸಿನಲ್ಲಿ ಕನಸು ಕಾಣಬೇಕು ಬಾಲೆ.
ಯಾರೋ ನೀನು?
ಯಾರು ನೀನು? ನಿನ್ನ ಕನಸನ್ನು ನನಸು ಮಾಡಲು ಬಂದಿರೋ ರಸಿಕ.
ಏ, ನಾನು ಯಾರು ಅಂತ ಗೊತ್ತಾ? ಶಿವಣ್ಣನ ಅಕ್ಕನ ಮಗಳು ನಾನು. ಆಕಾಶ, ನೀನು ಭೂಮಿ. ಆಕಾಶಕ್ಕಾಸೆ ಪಟ್ರೆ ಸೇರ್ತೀಯ ಸ್ಮಶಾನ.
ಸ್ಮಶಾನ! ಆಕಾಶಕ್ಕೆ ಆಸೆ ಪಟ್ಟು ಪ್ರಾಣ ಬಿಡುವ ಮುಟ್ಟಾಳ ನಾನಲ್ಲ. ನೋಡು ಶ್ರುತಿ, ಸಂಧಾನಕ್ಕೆ ಬಂದ್ರೆ ಸ್ವರ್ಗ, ಯುದ್ಧಕ್ಕೆ ಬಂದ್ರೆ ನರಕ. ಇವೇಡ್ರಲ್ಲಿ ನಿನ್ಗೆ ಯಾವ್ದು ಇಷ್ಟ ನೀನೇ ವಿಚಾರ ಮಾಡು.
ಹೇ, ಸುಮ್ನೆ ನನ್ನ ಮೇಲಿನ ಆಸೆ ಬಿಟ್ಟು ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತೀನಿ.
ಸುಟ್ಬಿಡ್ತೀಯಾ? ನೀನು ಬೆಂಕಿ ಕಡ್ಡಿ ಕೀರಿದ್ರೆ ಮಾತ್ರ ಬೆಂಕಿ ಹತ್ತೋದು, ಆದ್ರೆ ನಾನು ಸದಾ ಉರಿಯೋ ಬೆಂಕಿ. ಆಟ ಮಾಡಿ ಆಳಬೇಡ ಶ್ರುತಿ. ನನಗೆ ಗೊತ್ತಿರೋದು ಎರಡು. ಒಂದು, ಸಿರಿವಂತರಿಗೆ ಸಮಾಧಿ ಕಟ್ಟೋದು. ಎರಡು, ನಿನ್ನಂತ ಸುಂದರಿ ಹುಡುಗಿಯರಿಗೆ ಸುಖ ನೀಡೋದು.
ಏ, ದೂರ ಸರಿಯೋ ಪಾಪಿ, ನಿನ್ನಿಂದ ಸುಖ ಪಡೆಯೋದಿಕ್ಕೆ ನಾನೇನು ದಾರಿ ಬಿಟ್ಟಿರೋ ಹೆಣ್ಣಲ್ಲ ಕಣೋ. ನೋಡು, ಈ ನಿನ್ನ ಕೆಟ್ಟ ವರ್ತನೆ ಏನಾದ್ರೂ ನಮ್ಮ ಮಾವನ್ ಗೊತ್ತಾದ್ರೆ ಪರಿಣಾಮ ನೆಟ್ಟಗಿರಲ್ಲ, ನೆನ್ಪಿಟ್ಕೋ.
ಎಚ್ಚರ! ಈ ಗಜೇಂದ್ರನಿಗೆ ಎಚ್ಚರ! ಶ್ರುತಿ, ನಾನು ಸಮುದ್ರ ಇದ್ದಂತೆ, ಆಳ ಆಗ್ಲ ಗೊತ್ತಿಲ್ಲ. ಶಿವಣ್ಣ ಆರುದ್ರೆ ಸಿಗೋದು ಅವನು ಎಡ. ಬಾರೆ ಬಾ ಕಮ.
ಏ, ಬಿಡೋ ಪಾಪಿ ಕೈನ. ಒಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ಆದ್ಮೀರ್ ನಡ್ಕೊಂಡಿದ್ದಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮಾಗಿ ಖಡ್ಗ ಹಿಡ್ತಿರೋ ಜೋಕೆ.
ಜೋಕೆ ಲಕ್ಷಣವಾಗಿ ಸೀರೆಯನ್ನುಟ್ಟು ರಂಗೋಲಿ ಇಟ್ಟರೆ ಚೆನ್ನ, ಅದೊಂದು ಬಿಟ್ಟು ಕೈಗೆ ಖಡ್ಗ ಯಾಕೆ ರನ್ನ?
ನೋಡು, ಸುಮ್ನೆ ನನಗ್ ಕೆಣಕ್ಬೇಡ.
ನಾನ್ ಕೊಟ್ರೆ ವರ, ಇಟ್ರೆ ಶಾಪ, ಬಂದ್ರೆ ಕೋಪ, ಆರುವುದು ಎದುರಾಳಿ ಮನೆಯ ದೀಪ.
ಹೋ
ಹೀಗಿರುವಾಗ ಕೋಪ ಏಕೆ? ಬಾರೆ ಬಾ ಕಮ.
ಏ ಬಿಡ ಪಾಪಿ, ನಾನು ಮಾವ ಯಾರು ಅಂತ ಗೊತ್ತೇನು? ಶಿವಣ್ಣ. ಹೆಸ್ರು ತಕ್ಕನಾಗೆ ಶಿವ ಕಣವನು. ಸಜ್ಜನರಿಗೆ ಶಿವ, ದುರ್ಜನರಿಗೆ ಯಮ ಕಣವನು.
ನಾನು ಅಷ್ಟೇ ಚಿನ್ನ, ಒಲಿದವರಿಗೆ ಗೆಳೆಯ, ಸುಂದರ ಹೆಣ್ಣಿನ ತಂದೆಗೆ ನಾ ಅಳಿಯ. ಈಗ ನಿನ್ನ ಪಾಲಿಗೆ ಸುರಿಸುವೆ ಕಾಮದ ಬೆಂಕಿ ಮಳೆಯ. ಬಾರೆ ಬಾ ಕಮ
ಬೇಡ ಬೇಡ, ನಾನು ಹೇಳ್ತಿದ್ದೀನಿ, ಬಿಟ್ಬಿಡೋ ನನ್ನನ್ನು. ಕಾಪಾಡಿ ಯಾರಾದ್ರೂ ಕಾಪಾಡಿ.
ಬಾರೆ. ನನ್ನ ಆಸೆ ಈಡೇರು ಬಂದು ನಿರಾಸೆ ಮಾಡಿ ತಪ್ಪು ಮಾಡ್ದೆ.
ತಪ್ಪು ಅದು ಈ ಅರ್ಜುನನಿಂದ. ಅಣ್ಣನ ಅರಮನೆ ಅನ್ನ ಉಂಡು ಬೆಳೆದಿರುವ ಈ ದೇಹ ಧರ್ಮ ಮಾಡುತ್ತೇವೆ ವಿನಃ ತಪ್ಪು ಮಾಡೋದಿಲ್ಲ. ಗಜೇಂದ್ರ, ಶ್ರುತಿಯ ಮೇಲೆ ಕೈ ಹಾಕಿ ನೀ ತಪ್ಪು ಮಾಡಿರುವೆ. ಆದ್ರೂ ನಿನಗೊಂದು ಜೀವದಾನ ಮಾಡ್ತೀನಿ, ಹೊರಟೋಗ ಇಲ್ಲಿಂದ.
ನೀನ್ ಹೇಳಿದ ತಕ್ಷಣ ಹೊರಡಲು ನಾ ಏನ್ ಎಡಿಯಲ್ಲ. ನೀನ್ ಕಣ್ ಮುಂದೆನೆ ಇವಳು ಸುಟ್ಟಾಕ್ತೇನೆ. ಬಾರೆ ಬಾ ಕಮಾನ್, ಬರಲ ಬಣ್ಣದ ಎಣ್ಣೆ.
ಏ ಗಜೇಂದ್ರ, ಅಣ್ಣನ ಅರಮನೆ ಮಗಳನ್ನು ಕೆಣಕಿಲ್ದು ಅಲ್ದೆ ನನ್ನ ಕಣ್ಣೆದುರಿಗೆ ಇವಳ ಕೈ ಉಡುವೆ ಸೊಕ್ಕಿನ ಮಗನೇ. ಲೇ, ಹೆಣ್ಣನ್ನು ಕಂಡರೆ ದೇವರೆಂದು ಪೂಜಿಸುವ ಈ ಅರ್ಜುನನೆದುರು ಕಿರಾತಕನಂತೆ ಹೆಣ್ಣಿನ ಮೇಲೆ ಬಿದ್ದಿರುವ ನಿನ್ನ ಕೈ ಕಾಲುಗಳನ್ನ ಕತ್ತರಿಸದ ಬಿಡೋದಿಲ್ಲ ಮಗನೇ.
ಮಾವ, ಬಿಟ್ಬಿಡಿ ಮಾವ, ಪಾಪಿನ ಬಿಟ್ಬಿಡಿ.
ಗಜೇಂದ್ರ, ಇಂದು ನಿನಗೆ ಶ್ರುತಿಯಿಂದ ಪ್ರಾಣ ಭಿಕ್ಷೆ. ತೊಲಗೋ ಮಗನೇ ಇಲ್ಲಿಂದ.
ಹೋಗ್ತೀನಿ ಹೋಗ್ತೀನಿ. ಬಟ್ ಹುಡುಗಿಯಾದರೂ ಅವಮಾನ ಮಾಡಿದ ನಿನ್ನ ರಕ್ತವನ್ನ ಸರಿಯಾದ ಸಮಯದಲ್ಲಿ ಹರಿಸದಿದ್ದರೆ ನಾನು ಗಜೇಂದ್ರನೇ ಅಲ್ಲ. ಮಾಡ್ತೇನೆ.
ಹೋಗಲ್ಲ, ನಿನ್ನಂತ ನಾಯಿಗಳನ್ನ ಬೇಜಾನ್ ನೋಡಿದ್ದೀನಿ. ಮಾತಾಡೋ ಸುಲಭ, ಮಾಡೋದು ಬಹಳ ಕಷ್ಟ.
ಅಕ್ಕನ್ ಸಾವು ಹೇಗಾಯ್ತು ಮಾವ?
ಹೇಗಾಯ್ತು ಅಂತ ಇದುವರೆಗೂ ಗೊತ್ತಾಗ್ಲಿಲ್ಲ ಶ್ರುತಿ.
ಯಾಕೆ ಮಾವ ನೀವಿಷ್ಟೊಂದು ಬೇಜಾರಲ್ಲಿದ್ದೀರ? ಏನಾಯ್ತು?
ಶ್ರುತಿ, ಸೂರ್ಯ ಆಸ್ತಿಯಲ್ಲಿ ಪಾಲ್ ಕೇಳ್ದ. ಶಿವಣ್ಣ ಪಾಲ್ ಮಾಡೋದು ಬೇಡ ಅಂತ ಸಂಪೂರ್ಣ ಆಸ್ತಿಯನ್ನೆಲ್ಲ ಸೂರ್ಯನ್ ಬಿಟ್ಕೊಟ್ಟು ಅಲ್ಲದೆ ನಿನ್ನನ್ನು ಮದುವೆ ಆಗಪ್ಪ ಅಂತ ಕೇಳಿದ್ದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟ.
ಹಾಗಾದ್ರೆ ನನ್ ಗತಿ ಏನು ಮಾವ?
ಯೋಚನೆ ಮಾಡು ಶ್ರುತಿ, ನಾನು ಕೂಡ ಒಬ್ಬ ಬಡವ, ಒಬ್ಬ ಅನಾಥ. ಎಲ್ಲೋ ಸಿಕ್ಕ ನನ್ನನ್ನ ತನ್ನ ಸಾಕಿದ್ದಾರೆ. ನೀನು ಒಪ್ಪೋದಾದ್ರೆ ನನ್ನ ಬಾಳ ಸಂಗತಿಯಾಗಿ ಸ್ವೀಕರಿಸ್ತೀನಿ.
ಮಾವ, ನೀವು ನಿಜವಾಗ್ಲೂ ದೇವ ಮಾನವರು ಮಾವ. ನಿಮ್ಮಂತವ್ರನ್ನ ಕೈ ಹಿಡಿಯೋದಿಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ.
ಶ್ರುತಿ, ಹೌದಾ ಶ್ರುತಿ? ಶ್ರುತಿ, ಸರಿಯಾದ ಸಮಯ ನೋಡಿ ನಮ್ಮ ಪ್ರೀತಿನ ಅಣ್ಣಂಗೆ ತಿಳಿಸಿ ಅಣ್ಣನ ಒಪ್ಪಿಗೆ ಪಡೆದು ನಾನು ನಿಂಗೆ ತಾಳಿ ಕಟ್ತೀನಿ, ಸರಿನಾ?